ನಿನ್ನೆ ರಾತ್ರಿ ಕುಮಾರಸ್ವಾಮಿಯವರು ನನಗೆ ಫೋನ್ ಮಾಡಿದರು. ಭೇಟಿ ಫಲಪ್ರದ ಆಗಿದೆ, ಭಾಳ ಖುಷಿಯಾಗಿದ್ದೀರಿ. ನಮ್ಮಿಬ್ಬರ ಮೈತ್ರಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಇಡೀ ರಾಜ್ಯದಲ್ಲಿ ಒಂದು ರೀತಿ ಪಾಸಿಟಿವ್ ಆಗಿ ಸಂಚಲನ ಮೂಡಿಸಿದೆ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲುವಂಥದ್ದಕ್ಕೆ ನಿನ್ನೆ ಭೇಟಿನೂ ಕೂಡ ನಮಗೆ ಭಾಳ ಸ್ಫೂರ್ತಿದಾಯಕವಾಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ದೇವೇಗೌಡರಿಗೂ ಕೂಡ ಭಾಳ ಗೌರವ ಕೊಟ್ಟು ಪ್ರಧಾನಮಂತ್ರಿಗಳು ಮಾತಾಡಿದ್ದಾರೆ. ಎಲ್ಲ ಘಟನೆಗಳಿಂದ ರಾಜ್ಯದಲ್ಲಿ ಏನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಈಗಾಗಲೇ ಸಮೀಕ್ಷೆಗಳು ಕೂಡ ಬರ್ತಾ ಇದೆ. ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲುವಂಥದ್ದಕ್ಕೆ ಕಳೆದ ಬಾರಿ ಇಪ್ಪತ್ತೈದು ಗೆದ್ದಿದ್ರಿ. ಸಮೀಕ್ಷೆಗಳಲ್ಲೆಲ್ಲ ಹತ್ತೊಂಬತ್ತು ಇಪ್ಪತ್ತು ತೋರಿಸ್ತಾ ಇದ್ರು, ಇಪ್ಪತ್ತೈದು ಗೆದ್ದಿದ್ರಿ. ಈ ಸರಿನೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀರಿ, ಗೆದ್ದೇ ಗೆಲ್ತೀರಿ.
ಈಗ ಅವರು ಆರೇನೋ ಕೇಳ್ತಾ ಇದಾರೆ, ನೀವು ಮೂರು ಮಾತ್ರ ಕೊಡಬೇಕು, ಬಿಜೆಪಿ ಅವರು ಮೂರು ಮಾತ್ರ.
ಕುಮಾರಸ್ವಾಮಿಯವರೇ ಸ್ಪಷ್ಟ ಮಾಡಿದ್ದಾರೆ, ಸೀಟ್ ಬಗ್ಗೆ ನಾವೇನು ಮಾತಾಡಿಲ್ಲ ಅಂತೇಳಿ. ಮತ್ತು ಸೀಟ್ ಬಗ್ಗೆ ನಮ್ಮದೇನು ತಕರಾರಿಲ್ಲ, ಒಂದು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಗೊಂದಲ ಏನೂ ಇಲ್ಲ, ಗೊಂದಲ ಯಾವುದೇ ಗೊಂದಲ ಇಲ್ಲ. ಸಲೀಸಾಗಿ ಆರಾಮ್ಸೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಮುಂದುವರಿಯುತ್ತೆ, ಒಳ್ಳೆ ರೀತಿ ಮುಂದುವರಿಯುತ್ತೆ.
ಸಿ ಎಂ ಹೇಳಿದ್ದಾರೆ ಸರ್, ಬಿಜೆಪಿಯವರು ಪ್ರಭ ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡ್ತಾ ಇದ್ದಾರೆ, ಒಂದು ವ್ಯವಸ್ಥೆನೇ ಇಲ್ದಂಗೆ ಮಾಡಿದ್ದಾರೆ ಅಂತ ಸಿ ಎಂ ಹೇಳಿದ್ದಾರೆ.
ಅದಕ್ಕೆ ಹೇಳಿದ್ದೀನಿ, ನಮ್ಮನ್ನು ಹತ್ತು ಜನ ಸಸ್ಪೆಂಡ್ ಮಾಡಾಕಿದ್ರಲ್ಲ, ಅವಾಗ ಪ್ರಜಾಪ್ರಭುತ್ವ ಎಲ್ಲೋಗಿತ್ತು ನಿಮಗೆ? ವೆಲ್ಲಲ್ಲಿ ನಮ್ಮನ್ನೆಲ್ಲ ನಿಲ್ಲಿಸಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಲ್ಲಿಸಿ ಬಿಲ್ಗಳೆಲ್ಲ ಪಾಸ್ ಮಾಡ್ಕೊಂಡ್ರಲ್ಲ, ಅವಾಗ ಎಲ್ಲಿ ಪ್ರಜಾಪ್ರಭುತ್ವ? ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದ್ರಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ, ಅವಾಗ ಎಲ್ಲಿತ್ತು ಪ್ರಜಾಪ್ರಭುತ್ವ? ಅದರಿಂದ ಫಸ್ಟು ಕಾಂಗ್ರೆಸ್ ಅವರ ಬಾಯಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡುವಂಥ ನೈತಿಕ ಅಧಿಕಾರ ಕಾಂಗ್ರೆಸ್ ಅವ್ರಿಗೆ ಇಲ್ಲೇ ಇಲ್ಲ.